ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಸಾಹಿತ್ಯ ಶ್ರವಣಾಸಕ್ತರಿಗೆ ಪೂಜಾರಪ್ಪನ ಶರಣು ಸಮರ್ಪಣೆ. ನಮ್ಮ ಮನೋನಾಡಿಗೆ ಪ್ರತಿನಿತ್ಯ ಜೀವನಾಡಿ ಅಂತ ಹೇಳಿದರೆ ಸಾಹಿತ್ಯ ಸ್ಪರ್ಶ. ಅದರೊಳಗೇನೆ ಅಧ್ಯಾತ್ಮ, ವಿಜ್ಞಾನ ಮತ್ತು ಕವಿಯ ಹೃದಯ ಎಲ್ಲವೂ ಅಡಕವಾಗಿರ್ತಕ್ಕಂಥದ್ದು. ಅದನ್ನು ಯಾರು ಅರ್ಥೈಸಿಕೊಂಡು ಬದುಕಿನಲ್ಲಿ ಅಳವಡಿಸಿಕೊಳ್ಳುತ್ತಾರೆ ಅಂಥವರು ಯಾವತ್ತೂ ಕೂಡ ಸುಖಿ. ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಏನೇ ಬಂದರೂ ಅದು ಭಾರ ಅನಿಸುವುದಕ್ಕಿಂತ ಹಗುರ ಎನಿಸಿಬಿಡುತ್ತದೆ. ಆ ದೃಷ್ಟಿಯಲ್ಲಿ ನಮ್ಮ ಮಂಡ್ಯ ನೆಲದಿಂದ ಜೀವನಾಡಿ ಅನ್ನುವ ಮಾಸಪತ್ರಿಕೆ ನಮ್ಮ ಕನ್ನಡ ನಾಡಿನ ಹಿರಿಯ ವ್ಯಕ್ತಿಗಳಾಗಿರುವ ಮಾನ್ಯ ಮುದ್ದೇಗೌಡರವರು ಪ್ರಕಟಿಸ್ತಾ ಇದ್ದಾರೆ. ಅದರಲ್ಲಿ ಈ ಸತಿ ಈ ಬಾರಿಯ ಸಂಚಿಕೆಯಲ್ಲಿ, ಸೆಪ್ಟೆಂಬರ್ ತಿಂಗಳ ಈ ಸಂಚಿಕೆಯಲ್ಲಿ ಕನ್ನಡ ನಾಡಿನ ಕಾಸರಗೋಡಿನಲ್ಲಿದ್ದು ಕನ್ನಡಿಯಂತೆ ಕನ್ನಡವನ್ನು ಕನ್ನಡಕ ತೊಟ್ಟು ಕವಯಿತ್ರಿ ಶ್ರೀಮತಿ ಲಕ್ಷ್ಮೀ ವಿ ಭಟ್ ಅವರು ಸೊಗಸಾಗಿ ಒಂದು ಕವಿತೆಯನ್ನು ರಚಿಸಿದ್ದಾರೆ. ಶೀರ್ಷಿಕೆ ನೇಗಿಲ ಯೋಗಿ. ಅವರು ಮಂಜೇಶ್ವರ ಜಿಲ್ಲೆಯ ಚರ್ಲಾ ಅನ್ನುವ ಊರಿನಲ್ಲಿ ಇರ್ತಕ್ಕಂಥವರು. ಆ ಸಾಲು, ಅವರು ಬರೆದಂಥ ಪದಪುಂಜ, ಆ ಲಾಲಿತ್ಯ ಇವೆಲ್ಲವೂ ಕೂಡ ಹೃದಯಕ್ಕೆ ವೇದ್ಯವಾಗುತ್ತದೆ. ಕನ್ನಡವೇ ನೈವೇದ್ಯವಾಗುತ್ತಿರುವ ಇವತ್ತಿನ ಸಂದರ್ಭದಲ್ಲಿ ಇಂತಹ ಕನ್ನಡ ನಾಡಿನ, ಅದರಲ್ಲಿಯೂ ಕೂಡ ಕನ್ನಡ ನಾಡಿಗೆ ಯಾವತ್ತು ಕಾಸರಗೋಡು ಕನ್ನಡ ನಾಡು ಅಂತ ಕವಿ ಕಯ್ಯಾರರು ಉಗ್ಗಡಿಸಿದ ಆ ಶಬ್ದದಲ್ಲಿ ಇವತ್ತ ಆ ಜಾಗದಲ್ಲಿ, ಆ ನೆಲದಲ್ಲಿ ಅಲ್ಲಿದ್ದರೂ ಕನ್ನಡದ ನೆಲೆಬೆಲೆಯನ್ನು ಗುರುತಿಸಿ ಇಂತಹ ಕವಿಯತ್ರಿಯವರು ಕನ್ನಡದ ಆ ಕಂಪನ್ನು ಅಲ್ಲಿಗೂ ಬೀರಿ ಕೇರಳ ಮತ್ತು ಕನ್ನಡ ಎರಡು ಕನ್ನಡ ನಾಡಿನ ಎರಡಕ್ಕೂ ಜಂಟಿಯಾಗಿ ಅವರು ರಚಿಸಿಕೊಟ್ಟಿರುವ ಮತ್ತು ಅವರ ಕನ್ನಡದ ಕೈಂಕರ್ಯಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಶರಣು ಶರಣು ಅಂತ ಶರಣು ಸಮರ್ಪಣೆ ಮಾಡಿ ಅಭಿನಂದಿಸುತ್ತಿದ್ದೇವೆ. ನಾವೆಲ್ಲರೂ ಅವರನ್ನು ಅಭಿನಂದಿಸೋಣ, ಶ್ರೀಮತಿ ಲಕ್ಷ್ಮೀ ವಿ ಭಟ್ ಅವರನ್ನು. ಅವರ ಕವಿತೆ ಎಷ್ಟು ಸೊಗಸಿದೆ ಕೇಳಿ. ನೇಗಿಲ ಯೋಗಿಯಿಂದ ಕೂಡಲೇ ನಮಗೆ ಬಹಳ ಬೇಗ ನೆನಪಾಗೋದು ಕುವೆಂಪುರವರ ಕವಿತೆ. ಆ ನಂತರದಲ್ಲಿ ಎಷ್ಟೆಲ್ಲ ಜನಗಳು ಬರೆದರೂ ಇತ್ತೀಚಿನ ದಿನಗಳಲ್ಲಿ ನೇಗಿಲ ಯೋಗಿಯ ಬಗ್ಗೆ ಸರಳ ರೂಪದಲ್ಲಿ ಬರೆದಿರುವ ಎಲ್ ವಿ ಭಟ್ ಅವರ ಕವಿತೆ ಹೀಗಿದೆ.
ನೇಗಿಲ ಹೊತ್ತಿಹ ಯೋಗಿಯ ಕಾಯಕ ಬಾಗುತ ನಮಿಸೆ ಸಾರ್ಥಕವೋ. ಮೊದಲನೆಯ ಸಾಲಿನಲ್ಲೇ ರೈತನಿಗೆ ಕೃತಜ್ಞತೆಯನ್ನ ಅವರು ಸಲ್ಲಿಸ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ರೈತನಿಗೆ ಕೃತಜ್ಞರಾಗಿರಬೇಕು. ನೇಗಿಲ ಹೊತ್ತಿಹ ಯೋಗಿಯ ಕಾಯಕ ಬಾಗುತ ನಮಿಸೆ ಸಾರ್ಥಕವೋ. ಈ ಎರಡನೇ ಸಾಲು ಗಮನಿಸಿ. ಕೆಸರಲ್ಲಿ ಕಾಲನ್ನು ಕುಸಿಯದೆ ಎಳೆಯುತ್ತ ಬರೆಯುವ ಬಂಧ ಸುಂದರವು. ಕೆಸರಿನಲ್ಲೇ ಕಮಲ ಹುಟ್ಟೋದು ಅಂತ ಮಾತಾಡ್ತೀವೋ ಇಲ್ವೋ? ಕೈ ಕೆಸರಾದರೆ ಬಾಯಿಗೆ ಮೊಸರು ಅಂತೀವಿ. ಆದರೆ ರೈತನಿಗೆ ಕಾಲು ಕೆಸರಾಗಿ ಅವನು ತನ್ನ ಕೈಯಾರೆ ನಮಗೆ ಮೊಸರು ಉಣಿಸಿ ಆ ಒಂದು ತನ್ನ ಕಾಯಕದ ಮೂಲಕ ಇಂಥ ಕವಿಯತ್ರಿಯವರ ಬರಹದಿಂದ ಬೆಣ್ಣೆಯನ್ನು ತುಪ್ಪವನ್ನೂ ಕೂಡ ನಮಗೆ ತಿನ್ನಿಸುತ್ತಿದ್ದಾನೆ ಅಂತ ಸಾಲಿದು. ಕೆಸರಲ್ಲಿ ಕಾಲನ್ನು ಕುಸಿಯದೆ ಎಳೆಯುತ್ತ ಬೆಸೆಯುವ ಬಂಧ ಸುಂದರವು. ಹಸಿವನು ನೀಗಿಸಿ ಕಸುವನು ತುಂಬಲು ಬಸೆದಿಹ ಬೆವರು ಕಾಣಿಸದು. ಎಲ್ಲಿ ಕಾಣುತ್ತೆ? ಅವನ್ ಬೆವರೇ ಅವನ್ ಬೆವರೇ ಕಾಣೋದಷ್ಟೇ. ಹಸಿವನು ನೀಗಿಸಿ ಕಸುವನು ತುಂಬಲು ಬಸಿದಿಹ ಬೆವರು ಕಾಣಿಸದು. ಆರು ಹೋಗ್ಬಿಡುತ್ತಲ್ಲ. ಹೊಲದೆಡೆ ಹರಿಯುವ ಕಲಕಲ ಜಲದಲ್ಲಿ ಮಲಿನತೆಗಿನಿತೋ ಎಡೆಯಿರದು. ಭತ್ತದ ತೊರೆಗಳು ಸುತ್ತಲೂ ಹರಿಯಲು ಭತ್ತದ ಕಣಜ ತುಂಬಿಹುದು. ಹೊನ್ನಿನ ಬಣ್ಣದ ಚಿನ್ನದ ತೆನೆಗಳು ಬನ್ನವ ಕಳೆದು ನಕ್ಕಿಹುದು. ಬೆಳದಿಹ ಕಳವೆಯು ಸುಳದಿಹ ಗಾಳಿಗೆ ನಳನಳಿಸುತ್ತಲೀ ತೊನೆದಿಹವು. ಉಸಿರಿನ ಗಂಧಕ್ಕೆ ಹಸಿರಿನ ಸಿಂಚನ. ಸೂಪರ್ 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 ಸಾಲು. ಎಂತಹ ಒಂದು ಸಹಸ್ಪಂದನ ಪ್ರತಿಸ್ಪಂದನ ನಮ್ಮ ಎದೆಯ ಭಾವಕ್ಕೆ ಕವಿ ನೇಗಿಲ ಯೋಗಿಯ ಮೂಲಕ ಟಾಕಿಸುತ್ತಿದ್ದಾರೆ. ಗಮನಿಸಿ. ಉಸಿರಿನ ಗಂಧಕ್ಕೆ ಹಸಿರಿನ ಸಿಂಚನ ಹೊಸತುಲ್ಲಾಸವನು ನೀಡಿಹದು. ನೇಗಿಲ ಹೊತ್ತಿಹ ಯೋಗಿಯ ಕಾಯಕ ಬಾಗುತ ನಮಿಸೇ ಸಾರ್ಥಕವು. ಹಸಿರಿನ ಸಿಂಚನ ಅದು ಉಸಿರಿನ ಗಂಧಕ್ಕೆ ಅನ್ನುವ ಪದಪ್ರಯೋಗ ನಮ್ಮೆಲ್ಲರಿಗೂ ಕೂಡ ಅರ್ಥವಾಗಲಿ. ಅಂತಹ ರೈತನ ಬದುಕು ಕೂಡ ಶ್ರೀಮಂತವಾಗಬೇಕು, ಅವನ ಬದುಕು ಹಸನಾಗಬೇಕು, ಅವನು ಸೌಖ್ಯವಾಗಬೇಕು, ಅವನಿಗೆ ಸುಖ ಅಂತಕ್ಕಂಥ ಸಮಾಧಾನ ಸಿಗಬೇಕು. ಅವನಿಂದ ನಾವು ಉಣುವ, ಅವನು ನೀಡುವ ಅನ್ನಕ್ಕೆ ಆ ಚಿನ್ನದಂತಹ ಮನಸ್ಸಿನ ರೈತನಿಗೆ ಅದನ್ನು ಬಣ್ಣ ಬಣ್ಣದಲ್ಲಿ ತಮ್ಮ ಹೃದಯಾಂತರಾಳದಿಂದ ರಚಿಸಿರುವ ಲಕ್ಷ್ಮೀ ವಿ ಭಟ್ ಅವರಿಗೆ ಮತ್ತೊಮ್ಮೆ ಪೂಜಾರಪ್ಪ ನಮ್ಮೆಲ್ಲ ಕನ್ನಡಿಗರ ಪರವಾಗಿ ಶರಣ ಸಮರ್ಪಣೆಯೊಂದಿಗೆ ಏನಂತೀರಿ ಏನಂತೀರಿ ಅಂತ ಪ್ರಶ್ನಿಸುತ್ತಾ ಇನ್ನಷ್ಟು ಅವರ ಕವನಗಳನ್ನು ಕೇಳುವಂತಾಗಲಿ ಎಂದು ಹಾರೈಸುತ್ತಿದ್ದೇನೆ. ಇಂತಿ ನಿಮ್ಮವ ಹಿರೇಮಳೂರು ಕಣ್ಣನ್ ಕನ್ನಡ ಪೂಜಾರಿ. ನಿಮ್ಮ ಸಾಹಿತ್ಯ ಕೃಷಿ ಕಾಸರಗೋಡಿನಿಂದ ಆ ಒಂದು ಮಣ್ಣಿನ ಗುಣಕ್ಕನುಗುಣವಾಗಿ ಇಡೀ ಜಗತ್ತಿಗೆ ಅನ್ನ ಕೊಡುವ ಚಿನ್ನದಂಥ ಮನಸ್ಸಿನ ರೈತನ ಕುರಿತ ನೇಗಿಲ ಯೋಗಿ ಪದ್ಯ ನೀವು ರಚಿಸಿದ್ದು ಜೀವನಾಡಿ ಸೆಪ್ಟೆಂಬರ್ ಈ ತಿಂಗಳ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ ಸಚಿತ್ರವಾಗಿ. ಮಂಡ್ಯದಿಂದ ಬರುವ ಈ ಪತ್ರಿಕೆ ಕನ್ನಡ ನಾಡಿನ ಒಂದರ್ಥದಲ್ಲಿ ಇಂಗ್ಲಿಷ್ ಪದ ಬಳಸಿ ಹೇಳುವುದಾದರೆ ಡೈಜೆಸ್ಟ್ ಇದ್ದ ಹಾಗೆ. ಈ ಪತ್ರಿಕೆಯಲ್ಲಿ ನಿಮ್ಮ ಕವಿತೆಯನ್ನು ಓದಿದಾಗ ನನ್ನ ಮನಸ್ಸಿಗೆ ತುಂಬ ಸಂತೋಷವಾಯಿತು. ಅದನ್ನು ಹಂಚಿಕೊಳ್ಳೋದಕ್ಕಾಗಿ ನಿಮಗೆ ನನ್ನ ಅಭಿನಂದನೆ ನುಡಿಗಳನ್ನು ಕಳಿಸ್ತಾ ಇದ್ದೇನೆ. ನಾನು ಕೋದಂಡರಾಮ ದೇವಸ್ಥಾನದ ಪೂಜಾರಿ, ಕನ್ನಡದಲ್ಲಿ ಪೂಜೆ ಮಾಡುವವನು. ನನ್ನ ಮನೆ ಭಾಷೆ ತಮಿಳು. ನಿಮ್ಮ ಕವಿತಾ ರಚನೆಯಲ್ಲಿ ಕೆಸರಲ್ಲಿ ಕಾಲನ್ನು ಕುಸಿಯದೆ ಎಳೆಯುತ್ತ ಬೆಸೆಯುವ ಬಂಧ ಸುಂದರವು ತುಂಬ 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 ಮನಸ್ಸಿಗೆ ಮುದ ಕೊಟ್ಟಿದೆ. ಮಣ್ಣಿಗೂ ಮತ್ತು ಆ ರೈತನ ಕಣ್ಣಿಗೂ ಎಂತಹ ಒಂದು ಕರುಳ ಸಂಬಂಧ ಇದೆ ಅನ್ನುವುದನ್ನು ಕನ್ನಡದ ಸರಳ ರೂಪದಲ್ಲಿ ಕವಿತಾ ಮಾಲಿಕೆಯ ಮೂಲಕ ನಿಮ್ಮ ಶ್ರೀಮಂತ ಹೃದಯದಿಂದ ಅದನ್ನು ನೀವು ಬರೆದು ನಮ್ಮೆಲ್ಲರಿಗೆ ಉಣಬಡಿಸಿದ್ದೀರಿ. ನಿಜಕ್ಕೂ ಆ ರೈತನ ಬವಣೆ, ಅವನು ಪಡುವ ಪಾಡು, ಅವನು ಪಟ್ಟ ಕಷ್ಟ, ಪಡಬೇಕಾದಂತಹ ಕಷ್ಟಗಳ ಮೂಟೆ ಅರ್ಥಾತ್ ತೊಂದರೆ, ಅವೆಲ್ಲವನ್ನು ಕೂಡ ಲೆಕ್ಕಿಸದಲೇ ಕೆಸರಿನೊಳಗೆ ಕಾಲಿಟ್ಟು ಕುಸಿಯದೆ ಮತ್ತೆ ಕಾಲನ್ನು ಎತ್ತಿ ಇಡುವಷ್ಟರ ಮಟ್ಟಿಗೆ ಧೀಶಕ್ತಿಯನ್ನು ಆತ ಹೇಗೆ ರೂಢಿಸಿಕೊಂಡಿದ್ದಾನೆ ಅಂತ ಧೀಶಕ್ತಿಯನ್ನು ನಮ್ಮ ಜಗತ್ತಿನಲ್ಲಿ ಜನತೆ ಅದನ್ನು ಅಳವಡಿಸಿಕೊಂಡಿದ್ದ ಪಕ್ಷದಲ್ಲಿ ನಮಗೆ ಈ ಕಷ್ಟ, ದುಃಖ, ದುಮ್ಮಾನ, ಈರ್ಷೆ, ಅಸೂಯೆ, ಹೊಟ್ಟೆ ಕಿಚ್ಚು ಇದ್ಯಾವುದೂ ಕೂಡ ತಾಕುತ್ತಲೇ ಇರಲಿಲ್ಲ ಅನ್ನುವುದು ನಿಮ್ಮ ಕವಿತೆಯಿಂದ ನಾನು ಅದನ್ನು ಓದಿದಾಗ ನನ್ನ ಮನಸ್ಸಿನಲ್ಲಿ ಬಂದಂಥ ಭಾವನೆಗಳು. ಒಬ್ಬ ರೈತ ನಮಗೆ ಯಾವತ್ತೂ ಕೂಡ ಮಾದರಿ. ಬಹುಶಃ ಕನ್ನಡ ನಾಡಿನಲ್ಲಿ ನೇಗಿಲ ಯೋಗಿ ಅಂತ ಕುವೆಂಪುರವರ ಪದ್ಯವೇ ಎಲ್ಲ ಕಡೆ ಜನಜನಿತವಾಗಿದ್ದು, ಆನಂತರದಲ್ಲಿ ಬೇಕಾದಷ್ಟು ರೈತರ ಬವಣೆಗಳ ಮತ್ತು ರೈತರ ಜೀವನ ಕುರಿತು ಕವಿತೆಗಳು ಬಂದಿವೆ. ಅನೇಕ ಮಹನೀಯರು ಕೂಡ, ಅನೇಕ ಕವಯತ್ರಿಯರು ಮತ್ತು ಕವಿಗಳು ಕೂಡ ಬರೆದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡವೇ ಕನ್ನಡ ನಾಡಿನಲ್ಲಿ ಕಣ್ಮರೆಯಾಗುತ್ತಿರುವಾಗ ನಿಮ್ಮಂತಹ ಕವಯತ್ರಿ ಲಕ್ಷ್ಮಿ ಶ್ರೀಮಂತ ಮನಸ್ಸಿನಿಂದ ನಮ್ಮ ಕಣ್ತೆರೆಸುವ ಹಾಗೆ ನಮ್ಮ ಅಕ್ಷಿಗೆ ಕನ್ನಡ ಕವನವನ್ನು ಸಾಕ್ಷಿಯಾಗಿಸಿದ್ದೀರಿ. ನಿಮಗೆ ನೂರು ನೂರು ನಮಸ್ಕಾರ.
ಬಹಳ ದೂರದಲ್ಲಿರ್ತಕ್ಕಂಥ ಕಾಸರಗೋಡಿನ ಆ ನೆಲದಿಂದ ಚಿಕ್ಕಮಗಳೂರು ಹಿರೇಮಗಳೂರಿನ ಕೋದಂಡರಾಮನ ದರ್ಶನಕ್ಕೆ ನಿಮಗೆ ಅವಕಾಶವಾದಾಗ ಇತ್ತ ಕಡೆ ಬಂದ ಸಂದರ್ಭದಲ್ಲಿ ದಯಮಾಡಿ ದೇಗುಲಕ್ಕೆ ಬನ್ನಿ, ನಮ್ಮ ಮನೆಗೆ ಬನ್ನಿ. ನಿಮ್ಮಂತಹ ಕವಿಯತ್ರಿಗೆ ನಮ್ಮದೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕಾದದ್ದು ನಮ್ಮ ಧರ್ಮ. ಅದನ್ನು ನೀವು ಸ್ವೀಕರಿಸಬೇಕು. ಮತ್ತು ನಮ್ಮ ಈ ಭಾಗದಲ್ಲಿ, ಹಿರೇಮಗಳೂರಿನ ಭಾಗದಲ್ಲಿ ಹುಳಿಯನ್ನು ಅಂತ ಏನು ಕನ್ನಡದಲ್ಲಿ ಕರೀತಾರೋ ಅದನ್ನು ತಮಿಳು ಪದ ಪುಳಿಯೋಗರೆ ಅಂತ. ಆ ಪುಳಿಯೋಗರೆಯ ಗೊಜ್ಜು ಈ ಕಡೆ ಹೆಸರುವಾಸಿ. ಅದನ್ನು ತಮಗೆ ಸಮರ್ಪಿಸಬೇಕು. ಇಂತಹ ಕನ್ನಡದ ಕೈಂಕರ್ಯ ನಿಮ್ಮಿಂದ ನಿತ್ಯ ನಡೆಯುತ್ತಿರಲಿ. ಇಂತಹ ಒಂದು ಅಪೂರ್ವವಾದ ಕವನಗಳು ನಿಮ್ಮಿಂದ ಚಿಮ್ಮುತ್ತಿರಲಿ. ನಿಮಗೆ ನಾನು ಮತ್ತೆ ಋಣಿ, ನಿಮ್ಮ ಕವಿತೆಗೆ ನಾನು ಮತ್ತೆ ಋಣಿ. ಕೆಸರಲ್ಲಿ ಕಾಲನ್ನು ಕುಸಿಯದೆ ಎಳೆಯುತ್ತ ಬೆಸೆಯುವ ಬಂಧ ಸುಂದರವು. ಸುಂದರ ಸುಂದರ ಸುಂದರ, ಸೊಗಸಾದ ಪದ ಬಳಕೆ. ನಮಸ್ಕಾರ. ಇಂತಿ ನಿಮ್ಮವ ಹಿರೇಮಗಳೂರು ಕಣ್ಣನ್, ಕನ್ನಡ ಪೂಜಾರಿ. ನಾನು ಚಿಂತನ ಮಂಥನ ಅಂತ ಹತ್ತತ್ತು ನಿಮಿಷ ನಾನು ದೂರವಾಣಿಯ ಮೂಲಕ ನಮ್ಮ ನಾಡಿನ ಜನತೆಗೆ ಸಾಹಿತ್ಯದ ಬಗ್ಗೆ ತಿಳಿಸೋದುಂಟು. ಅದರಲ್ಲಿ ಇವತ್ತು ನಿಮ್ಮ ಕವಿತೆಯನ್ನೇ ನಾನು ತಿಳಿಸುತ್ತಿದ್ದೇನೆ. ಅದನ್ನು ಈ ಸಂಖ್ಯೆಯ ಮಧು ಅಂತಕ್ಕಂಥವರು ನಿಮಗೆ ಕಳಿಸ್ತಾ ಇದ್ದಾರೆ. ತಲುಪಿದ್ದಕ್ಕೆ ನೀವು ಎರಡು ಅಕ್ಷರ ಅದರಲ್ಲಿ ಹನಿಸಿದರೆ ನಾನು ನಿಮಗೆ ಕೃತಜ್ಞ.